ಎಲ್ರಿಗೂ ನಮಸ್ಕಾರ ರೀ, ಹೊಚ್ಚ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ನಾವೀಗ ಟ್ರಾವೆಲ್ ಮಾಡತ್ತೀವಿ ರೀ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ.
ಇವತ್ತಿನ ನಮ್ಮ ಜರ್ನಿ ಐತಿ ಬೆಂಗಳೂರಿಂದ ಚೆನ್ನೈಗೆ ಹೋಗುವಂಥ Air India A three fifty ಒಳಗೆ. ಬರ್ರಿ ನೋಡೋಣ ಅಂತ ಜರ್ನಿ ಹೆಂಗಿರುತ್ತೆ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ.
ಹಾಂ, ಇದು ಟರ್ಮಿನಲ್ ಒನ್, ನಾವು ಟರ್ಮಿನಲ್ ಟೂಗೆ ಹೊಂಟೇವಿ. ಓಕೆ, ಇದು ನಾವು ಟರ್ಮಿನಲ್ ಟೂಗೆ ಹೊಂಟೇವಿ. ಇಲ್ಲ ಐತೆ ನೋಡ್ರಿ, ಬರ್ರಿ ಹೋಗಿ ತೋರಿಸ್ತಾನೆ. ಟರ್ಮಿನಲ್ ಟೂಗೆ ಬಂದೀವಿ. ಇದೆ ನೋಡ್ರಿ, ಇಲ್ಲ ಅನ್ರಿಯಲ್ ಕಾಣತೈತ್ರಿ, ಅನ್ರಿಯಲ್ ಸೀನ್ಸ್ ಅಂದ್ರೆ ಕಣ್ಣಿಗೆ ನಂಬಕ್ಕಾಗತ್ತೆ ಹಂಗೈತೆ ಏರ್ಪೋರ್ಟ್ ಟರ್ಮಿನಲ್ ಟೂ. ಮಸ್ತ್ ಐತ್ರಿ, ಮಸ್ತ್ ಮಾಡ್ರ. ಫಿನಿಶಿಂಗ್ ಟಚ್, ಇಂಟೀರಿಯರ್ ಟಚ್ ಎಲ್ಲ ಮಸ್ತ್ ಕೊಟ್ರಿ. ಇದಕ್ಕೆ ಬೋರ್ಡಿಂಗ್ ಪಾಸ್ ಪ್ರಿಂಟ್ ತಗೊಳಕ್ ಬಂದೇವಿ.
ಬೋರ್ಡಿಂಗ್ ಪಾಸ್ ಪ್ರಿಂಟ್ ತಗೊಳಕ್ಕೆ ನಿಮ್ಗಿಂತ ಮಷಿನ್ಸು ಸಿಗ್ತಾವ್ರಿ. ನೀವು ಬೇಕಾರೆ ಅವು ಕೌಂಟ್ರ್ ಇರ್ತಾವಲ್ಲ ಏರ್ಲೈನ್ಸ್ ಅಂತ, ಅಲ್ಲಿ ಹೋಗಿ ತಗೋಬೋದು. ನೋಡ್ರಿ, ಇಲ್ಲೇ ನಾವು ಅಲ್ಲಿ ಮಷಿನ್ ಒಳಗೂ ತೊಗೊಂಬಂದಿದ್ವಿ, ಇಲ್ಲಿ ಕೌಂಟ್ರ್ದಾಗ ಬಂದು ಇಲ್ಲೂ ತೊಗೊಂಡಿವಿ. ನೀವು ಎರಡು ಕಡೆ ಕ್ಲೇಮ್ ಮಾಡ್ಬೋದು, ಬಟ್ ಇದು ಕೌಂಟ್ರ್ದಾಗ ಏನು ಸಿಗುತ್ತಲ್ಲ ಇದೇ ಮಜಾ ಇರುತ್ತೆ. ಎಷ್ಟು ಮಸ್ತ್ ಮಾಡ್ಯಾರ ನೋಡ್ರಿ ನಮ್ದು ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅದ ಟರ್ಮಿನಲ್ ಟು. ಈಗ ನಾವು ಡೊಮೆಸ್ಟಿಕ್ ಡಿಪಾರ್ಚರ್ ಅಂತೇಳಿ ಹೊಂಟಿವಿ. ನಿಮ್ದು ಏನಾರ ಇಂಟರ್ನ್ಯಾಷನಲ್ ಫ್ಲೈಟ್ ಇದ್ರೆ ಇಂಟರ್ನ್ಯಾಷನಲ್ ಡಿಪಾರ್ಚರ್ ಅಂತೇಳಿ ಹೋಗ್ಬೇಕು. ಇದನ್ನ ನೋಡ್ರಿ, ಇದನ್ನ ಪಾತ್ ಎಲ್ಲ ಹೋಗೋದು ಎಷ್ಟು ಮಸ್ತ್ ಮಾಡ್ರ. ನಿಮ್ಗೆ ಎರಡು ಕಣ್ ಸಾಲದು ನೋಡ್ರಿ ನಮ್ಮ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಟರ್ಮಿನಲ್ ಟೂ ನೋಡಕ್ಕೆ.
ಸೆಕ್ಯೂರಿಟಿ ಚೆಕ್ ಮುಗಿಸ್ಕೊಂಡ್ ಬಂದೀವಿ. ಇಲ್ಲ ಐತೆ ನೋಡ್ರಿ ಎ ಐ ಫೈವ್ ಏಯ್ಟಿ.
ಎಲ್ಲರೂ ಕೇಳ್ತಿರ್ತಾರೆ ನೀವು ಫ್ಲೈಟ್ ಟಿಕೆಟ್ ಬುಕಿಂಗ್ ಮತ್ತೆ ಎಲ್ಲ ಹೋಟೆಲ್ ಗಿಟೆಲ್ ಬುಕಿಂಗ್ ಎಲ್ಲ ಎಲ್ಲಿಂದ ಮಾಡ್ತಾರೆ ಅಂತೇಳಿ. ನಾನು ಬುಕಿಂಗ್ ಮಾಡ್ತೇನೆ ರೀ ವಿಗೋ ಟ್ರಾವೆಲ್ ಆ್ಯಪ್ ಇಂದ. ವಿಗೋ ಟ್ರಾವೆಲ್ ಆ್ಯಪ್ ನಿಮ್ಗೆ ಏನು ಮಾಡತ್ರಪ್ಪ ಅಂದ್ರೆ ಹಂಡ್ರೆಡ್ ವೆಬ್ಸೈಟ್ ಇಂದ ಕಂಪೇರ್ ಮಾಡಿ ಸಾವಿರ ರಿಸಲ್ಟ್ ತೋರಿಸಿ ನಿಮ್ಗೆ best and cheapest rate Wego travel app provide ಮಾಡತ್ರಿ. But Wego ಒಳಗೆ ನಿಮ್ಗೆ ಅದಷ್ಟೇ ಅಲ್ಲದೆ ಹೋಟೆಲ್ ಬುಕಿಂಗ್ ಮಾಡ್ಬೋದು. ಮತ್ತು ನೀವು ಯಾವ್ದಾರ ಬೇರೆ ಕಂಟ್ರಿಗೆ ಟ್ರಾವೆಲ್ ಮಾಡತ್ತೀರ ಅಂದ್ರೆ ನೀವು ಎಲ್ಲ ಕರೆನ್ಸಿ ಒಳಗೂ ಇದು ವಿಗೋ ಟ್ರಾವೆಲ್ ಆ್ಯಪ್ ಅವೈಲೇಬಲ್ ಐತ್ರಿ. ಮತ್ತು ನೀವೇನ್ರ bus ticket, train ticket booking ಮಾಡತ್ತೀರ ಅಂದ್ರೂ ಇದ್ರೊಳಗೆ ಅವೈಲೇಬಲ್ ಐತಿ, ಆಪ್ಷನ್ ಕೊಡ್ತಾರೆ ನಿಮ್ಗೆ ವಿಗೋದವ್ರು. ಮತ್ತು ನೀವೇನ್ರ ವಿ ಬೇರೆ ಕಂಟ್ರಿಗೆ ಟ್ರಾವೆಲ್ ಮಾಡತ್ತೀರಿ, ವೀಸಾಕ್ಕೆ ಹೆಂಗೆ ಅಪ್ಲೈ ಮಾಡೋದು ಅಂತ ಹೇಳಿ ಯೋಚನೆ ಮಾಡತ್ತೀರ ಅಂದ್ರೆ ವಿಗೋ ಒಳಗೆ ನಿಮ್ಗೆ ವೀಸಾ ಅಪ್ಲೈ ಮಾಡೋ ಫೀಚರ್ ಐತ್ರಿ. ಯಾಕೆ ವೇಟ್ ಮಾಡತ್ತೀರಿ? ಡಿಸ್ಕ್ರಿಪ್ಷನ್ ಕಾಮೆಂಟ್ ಸೆಕ್ಷನ್ ಒಳಗೆ ಲಿಂಕ್ ಪಿನ್ ಸಿಕ್ಬಿಡತ್ರಿ. ವಿಗೋ ಡೌನ್ಲೋಡ್ ಮಾಡ್ರಿ, ನಿಮ್ಮ ಟ್ರಾವೆಲ್ ಜರ್ನಿ ಸ್ಟಾರ್ಟ್ ಮಾಡ್ಬಿಡಿ.
ಇದೆ ನಮ್ಮ ಫ್ಲೈಟ, ಹೋಗೊಂಬರ್ರಿ. ಲಾಂಜ್ ಆಕ್ಸೆಸ್ ಚೆಕ್ ಮಾಡಕ್ಕೆ ಹೋಗಿದ್ದೆ ರೀ ನನ್ನ ಕ್ರೆಡಿಟ್ ಕಾರ್ಡಿಂದ ಬಂತ, ಬಟ್ ಅಣ್ಣ ವ್ಯಾಲೆಟ್ ಮರ್ತು ಬಂದ್ಬಿಟ್ಟಾನ. ಅದಕ್ಕೆ ಅವ್ನ ಕಾರ್ಡ್ ಇಲ್ಲಲ್ಲ, ಒಬ್ಬ ಹೋಗಿ ಯೂಸ್ ಇಲ್ಲ ಅಂತ ಬಂದ್ವಿ. ಬೋರ್ಡಿಂಗ್ ಯಾವಾಗ ನಮ್ಮದು?
Five thirty.
Five thirty boarding. ಈಗ ಒಂದು ಫೋರ್ ತರ್ಟಿ ಏನೋ ಆಗತೈತೆ ರೀ. ಡಿಪಾರ್ಚರ್ ಗೇಟ್ ಅಂತೆಲ್ಲ ಹೊಂಟೇವ್ರಿ ನಾವು. ಟೈಮಿಂಗ್ ಐತಲ್ಲ, ಅಲ್ಲೇ ವೇಟ್ ಮಾಡೋಣ ಅಂತ ಹೇಳಂದ ಇವ. ಅದಕ್ಕೆ ಕುಂದ್ರುನ್ ಬರ್ರಿ. ನಿಮ್ಗೆ ಫ್ಲೈಟ್ ದರ್ಶನ ಇಲ್ಲಿಂದ ಸಿಗತ್ತೆ. ಇಲ್ಲಿ ಏರ್ ಏಷ್ಯಾ ಐತಿ, ವಿಸ್ತಾರ ಐತಿ. ನಮ್ಮದು ಎ ತ್ರೀ ಫಿಫ್ಟಿ ಈ ಸೈಡ್ ಐತಿ.
ಐದು ಇಪ್ಪತ್ತೈದು ಆತ್ರಿ, ಅದಕ್ಕೆ ಬೋರ್ಡಿಂಗ್ ಗೇಟ್ ಕಡೆ ಹೊಂಟಿವಿ, ಬರೋಗೋಣಂತ. ಇಲ್ಲಿ ನೋಡ್ರಿಲ್ಲ ನಮ್ಮ ಫ್ಲೈಟ್ನವ್ರ ವೇಟಿಂಗ್ ಕುಂತಾರ. ನಾವು ಅಲ್ಲಿ ಮ್ಯಾಲೆ ಕುಂತಿದ್ವಿ ಆರಾಮಲ್ಲಿ ಖಾಲಿ ಇತ್ತು ಅಂತೇಳಿ. ಈಗ ನೋಡೋಣ ಝೋನ್ ವೈಸ್ ಬಿಡ್ತಾರಂತ. ಬೋರ್ಡಿಂಗ್ ಸ್ಟಾರ್ಟ್ ಆತ್ರಿ. ಅಣ್ಣ ಪ್ಲ್ಯಾನ್ ಮಾಡಿ ಲಾಸ್ಟ್ ರೋ ಬುಕ್ ಮಾಡಿದ್ದ. ಲಾಸ್ಟ್ ರೋದವ್ರಿಗೆ ಫಸ್ಟ್ ಬೋರ್ಡಿಂಗ್ ಇರುತ್ತೆ. ಇಲ್ಲಿ ನೋಡ್ರಿಲ್ಲ ಮಸ್ತ್ ಸನ್ರೈಸ್ ಆಗತೈತೆ, ಸೂರ್ಯೋದಯ. ಹೋಗೊಂಬರ್ರಿ. ರ್ಯಾಂಪ ಇಲ್ಲಿ ಮುಂದೈತೆ ನೋಡ್ರಿ ಫ್ಲೈಟ್, ಎಂಟ್ರಾಗೊಂಬರ್ರಿ.
ಇಲ್ಲಿ ನೋಡ್ರಿ, ಇಲ್ಲೇ ಪ್ರೀಮಿಯಂ ಎಕಾನಮಿ ಅನ್ಸುತ್ತಿದೆ. ಏನು ಗಿಚ್ಚ. ಇಲ್ಲಿ ನೋಡ್ರಿ, ಇಲ್ಲೇ ಎಂಟ್ರ್ ಆಗ್ಬಿಡಕ ವಾಶ್ರೂಮಿಗೆ ಬಂದಾನಿ. ಹೆಂಗೈತಿ? ಇದನ್ನ ಕ್ಲೋಸ್ ಮಾಡಿದ ಗುಡ್ಕ ಲೈಟ್ ಆನ್ ಅದು. ಇಷ್ಟೈತ್ರಿ, ಭಾಳ ಸಣ್ಣ ಸ್ಪೇಸ್ ಐತಿ. ಯೋ, ಹೆಂಗೆ ಕಾಣತೈತ್ರಿ? ಹಿಂಗೈತಿ ನೋಡ್ರಿ ವಾಶ್ರೂಮ್ ಎಲ್ಲ. ಟೈಮ್ ನೋಡ್ರಿಲ್ಲ, ಐದು ಐವತ್ತೊಂಬತ್ತು ಆಗತೈತಿ. ಆರೂವರೆಗೆ ನಮ್ಮ ಡಿಪಾರ್ಚರ್ ಐತಿ. ಸೀಟ್ ಬೆಲ್ಟ್ ಹಾಕೊಂಡ್ ಕುಂತಾನಿ. ಇದೇ ಸೀಟ್ ನಮ್ದು. ಲೆಗ್ ಸ್ಪೇಸ್ ನೋಡ್ರಲ್ಲ, ಅಷ್ಟು ಕಷ್ಟ ಐತಿ, ಯಾಕಂದ್ರೆ ಎಕಾನಮಿ ಕ್ಲಾಸ್. ಇಲ್ಲಿ ನೋಡ್ರಿ, ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಸಿಗುತ್ತೆ. ಇಂಗ್ಲೀಷ್, ಹಿಂದಿ ನೀವು ಏನಾರ ಚೂಸ್ ಮಾಡ್ಕೊಂಡು ನೋಡ್ಕೋಬೋದು. ಆಮೇಲೆ ತೋರಿಸ್ತೀನಿ ಡಿಪಾರ್ಚರ್ ಆಗಲಿ. ಮತ್ತು ಇಲ್ಲಿ ಟ್ರೇ ಟೇಬಲ್ ಎಲ್ಲ ಕೊಟ್ರೆ ಇದು ಯೂಸ್ ಆದಾಗ ತೋರಿಸ್ತೀನಿ ಇಲ್ಲೇ. ಮತ್ತು ನೀವೇನಾರ ಚಾರ್ಜರ್ದು ನಾ ಇಟ್ಕೊಂಡು ನೋಡಿದ್ರೆ ಹಿಂಗೆ ಇಟ್ಕೋಬೋದು ಅಂತ ಐತ್ರಿ. ಮತ್ತೊಂದು ಇದನ್ನು ಕೊಟ್ರೆ ಹಿಂದೆ ನಿಮಗೆ ಬ್ಯಾಕ್ ರೆಸ್ಟಿಗೆ ಹೆಲ್ಪ್ ಆಗಲಿ ಅಂತೇಳಿ. ಮತ್ತು ಬ್ರೋ, ಇದನ್ನ ಕೊಟ್ಟಿದ್ರಲ್ಲ ಏರ್ಫೋನು, ಏರ್ಫೋನ್ ಏರ್ಫೋನ್ಸ್ ಇತ್ತಲ್ಲ, ಎಲ್ಲಿ ಐತಿ? ಏರ್ಫೋನ್ಸ್ ಐತೆ ನೋಡ್ರಿ. ಹಿಂಗೆ ಏರ್ಫೋನ್ಸ್ ಐತಿ, ನೀವು ಆನ್ the go use ಮಾಡ್ಕೋತಾರ. ಮತ್ತು ಅತ್ತಾಗ ಏರ್ ಏಷ್ಯಾ ಐತಿ, ಸಾರಿ, ಏರ್ ಏಷ್ಯಾ, ಏರ್ ಇಂಡಿಯಾ ಎಕ್ಸ್ಪ್ರೆಸ್. ಇದೇನು ತಾಜ್ ಕ್ಯಾಟ್ರಿಂಗ್ ನೋಡತ್ತಿರಲ್ಲ, ಈ ತಾಜ್ ಕ್ಯಾಟ್ರಿಂಗಿಂದನ ಆಲ್ಮೋಸ್ಟ್ ವಿಸ್ತಾರ ಮತ್ತು ಏರ್ ಇಂಡಿಯಾಗ ಫುಡ್ ಸಪ್ಲೈ ಆಗುತ್ತೆ, ಕ್ಯಾಟ್ರಿಂಗ್ ಸರ್ವಿಸಸ್ ಎಲ್ಲ. ಬೋರ್ಡಿಂಗ್ ಆಯ್ತು, ಆಲ್ಮೋಸ್ಟ್ ಡಿಪಾರ್ಚರ್ ಆಗಿ ರೆಡಿ ಇದ್ದೀವಿ.
Request you to place only one hand baggage in the overhead bins. Smaller bags can be placed. और इसकी बेल्ट को कमर पर कस लें। विमान।
ಇಲ್ಲಿ ನೋಡ್ರಿಲ್ಲ, ಭಾಳ ಹೆಚ್ಚು ಫ್ಲೈಟ್ಗಳು ಒಂದಕ್ಕೊಂದು. ನಮ್ದು ಈಗ ನೆಕ್ಸ್ಟ್ ಐತಿ, ರನ್ವೇ ಐತಿ ನೋಡ್ರಿ. ಇಲ್ಲಿ ನೋಡ್ರಿ, ಲೈನಪ್ ಮೇಲೆ ನಿಂತಾವ ಪಾಳ್ಯಕ್ಕೆ. ವಾವ್, ಇನ್ ಸ್ಪೀಡ್ ಹಂಗೆ ರೈಸ್ ಹಾಕೊಂತನ ಹೊಂಟದೆ.
ಏರ್ ಇಂಡಿಯಾ ವಿಸ್ತಾರ ಫ್ಲೈಟ್ಸ್ ಒಳಗೆ ಟ್ರಾವೆಲ್ ಮಾಡತ್ತಾರೆ ಅಂದ್ರೆ ನಿಮ್ಗೆ ಕಾಂಪ್ಲಿಮೆಂಟ್ರಿ ಮೀಲ್ಸ್ ಕೊಡ್ತಾರೆ ರೀ. ನಮಗೂ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಬಂದೈತಿ, ಮೀಲ್ಸ್ ಬ್ರೇಕ್ಫಾಸ್ಟ್ ಇರುತ್ತೆ. ಒಂದು ವಾಟರ್ ಬಾಟ್ಲ್ ಐತಿ ಮತ್ತು ಡೆಸರ್ಟ್ ಐತಿ. ಮತ್ತು ನಮಗಿಲ್ಲೇ ಬ್ರೇಕ್ಫಾಸ್ಟ್ ಕೊಟ್ರೆ. ಬ್ರೇಕ್ಫಾಸ್ಟ್ ಒಳಗೆ ಏನೈತಪ್ಪ ಅಂತ ಓಪನ್ ಮಾಡ್ರೆ ನಮಗಿತ್ರಿ ಎರಡು ವಡಾ ಮತ್ತು ಇಡ್ಲಿ. ಟೇಸ್ಟ್ ನೋಡಕ್ಕೆ ಮಸ್ತ್ ಅನ್ಸತೈತಿ, ಯಾಕಂದ್ರೆ ಇದೆಲ್ಲ ತಾಜ್ ಕ್ಯಾಟ್ರಿಂಗ್ ಇದೆ. ಇಲ್ಲಿ ನೋಡ್ರಿ, ಇಲ್ಲೇ ಫ್ರೂಟ್ಸ್ ಕೊಟ್ರೆ. ಬೆಳಗ್ಗೆ ಬೆಳಗ್ಗೆ ಫ್ರೂಟ್ಸ್ ಎಲ್ಲ ಚಲೋ ಅನ್ಸುತ್ತೆ. ಮತ್ತು ನಮಗೆ ಸೈಡ್ ಒಂದು ಬಣ್ಣು ಐತಿ, ನೀವು ನೋಡ್ಬೋದು ಇಲ್ಲೇ. ಏರ್ ಇಂಡಿಯಾ ರೀಸೆಂಟಾಗಿ ಟಾಟಾ ಅವ್ರು ಅಕ್ವೈರ್ ಮಾಡ್ರೆ. ನೋಡ್ರಿ, ಇಲ್ಲೇ ಟಾಟಾ ಕಾಪರ್ ವಾಟರ್ ಬಾಟಲ್. ಮತ್ತು ತಾಜ್ ಹೋಟೆಲ್ಸ್ ಏನೇನದಲ್ಲ, ಅವನು ಎಲ್ಲ ಟಾಟಾದವರ ಹ್ಯಾಂಡ್ ಇದನ್ನೇ ಮಾಡ್ತಾರೆ ಹ್ಯಾಂಡಲ್. ಅದ್ರ ಸಂಬಂಧ ಎಲ್ಲ ನಮಗೆ ಟಾಟಾದ ಸಿಗುತ್ತೆ. ಮತ್ತು ನೀವೇನ್ರ ಬಿಸ್ನೆಸ್ ಕ್ಲಾಸ್ದೊಳಗ್ದು ಟ್ರಾವೆಲ್ ಮಾಡತ್ತೀರಂದ್ರೆ ನಿಮಗೆ ಸ್ಟಾರ್ ಬಕ್ಸಿದ ಕಾಫಿ ಸಿಗುತ್ತೆ ರೀ. ಅದು ಟಾಟಾದ ಒಂದು ವಿಂಗ್. ಆಗಲೇ ಏನು ತೋರಿಸಿದೆಲ್ಲ ಅದು ವೆಜ್ ಬ್ರೇಕ್ಫಾಸ್ಟ್. ಈಗ ನಾನ್ ವೆಜ್ ಒಳಗೆ ಏನೈತಪ್ಪ ಅಂತ ನೋಡೋದಾದ್ರೆ ಚೀಸ್ ಆಮ್ಲೆಟ್ ಐತ್ರಿ. ಮತ್ತು ಇಲ್ಲಿ ನಮಗೆ ಇದೇನೋ ಡೆಸರ್ಟಿಗೆ ಕೊಟ್ರೆ. ಇದೇನಪ್ಪ ಅಂತ ನೋಡೋದಾದ್ರೆ ಆಮ್ ದಹಿ ರೀ. ಆಮ್ ದಹಿ ಮತ್ತು ಅವ ಸೇಮ್ ಒಂದು ಬ್ರೆಡ್ ಕೊಟ್ರೆ, ಅಂದ್ರೆ ಬನ್ ಕೊಟ್ರೆ, ಮತ್ತೊಂದು ಟಾಟಾ ಕಾಪರ್ದು ವಾಟರ್ ಬಾಟಲ್ ಕೊಟ್ರೆ. ಇಲ್ಲಿ ಒಳಗೆ ಏನೈತಪ್ಪ ಅಂತ ಈಗ ತೆಗೆದು ನೋಡ್ಬೇಕಂದ್ರೆ ನಾವು ಚೀಸ್ ಆಮ್ಲೆಟ್, ಟೊಮೆಟೊ ಸಾಸೇಜ್ ಮತ್ತು ಇಲ್ಲೇ ಒಂದು ಟಿಕ್ಕಾ ಟೈಪ್ ಇಟ್ಟಾರೆ ರೀ, ಟಿಕ್ಕಿ, ಆಲೂ ಟಿಕ್ಕಿ ಟೈಪ್.
ನೋಡೋಣಂತ ಟೇಸ್ಟ್ ಹೆಂಗಿರುತ್ತೆ ನೋಡೋಣ, ನಾನು ನಿಮ್ಗೆ ಹೇಳ್ತೇನಂತ.
ಇದನ್ನು ಟೇಸ್ಟ್ ಮಾಡ್ತಂಬರ್ರಿ ನೋಡ್ರಿ, ಬಾಯಾಗ ನೀರು ಬರತ್ತಾವ ನಂಗೆ, ತಿಂತಂಬರ್ರಿ. ಇದೇನೋ ವಡಿಗತೆ ಇತ್ತಲ್ರಿ, ಅದೇನಂತ ಕರೆಕ್ಟ್ ಗೊತ್ತಿಲ್ಲ ನಂಗೆ, ಬ್ಯಾಕ್ ಹೋಗ್ಬೇಡ್ರಿ. ಮಸ್ತ್ ಇದು.
ನಾಷ್ಟ ಆದ್ಮೇಲೆ ನಿಮ್ಗೆ ಏನರ ಬೆವರೇಜಸ್ ಅದು ಆಪ್ಷನ್ ಕೇಳ್ತಾರೆ ರೀ. ನಾನು ಚೂಸ್ ಮಾಡ್ಕೊಂಡಿದ್ದೆ ಕಾಫಿ. ಕಾಫಿ ಟೀ ಇತ್ತು, ನಾನು ಕಾಫಿ ತೊಗೊಂಡೆ. ಮತ್ತು ನಿಮ್ಗೆ ಒಂದು ಸಣ್ಣ ಕಪ್ ಒಳಗೆ ಇದು ಕಾಫಿ ಹಾಕಿ ಕೊಟ್ಟೆ. ಅದ್ರ ಜೊತೆ ನಿಮ್ಗೆ ಮಿಕ್ಸ್ ಮಾಡ್ಕೊಳಕ್ಕೆ ಕ್ರೀಮರ್ ಕೊಡ್ತಾರೆ ರೀ. ಇದೇನು ನೀವು ನೋಡತ್ತಾರಲ್ಲ, ಇದು ಕ್ರೀಮರ್. ಇದನ್ನು ಮಿಕ್ಸ್ ಮಾಡ್ಕೊಂಡ್ರೆ ನಿಮ್ಗೆ ಮಸ್ತ್ ಕಾಫಿ ಆಗುತ್ತೆ. ಬಟ್ ಟೇಸ್ಟ್ ಹೆಂಗೈತೆ ಅಂತ ಹೇಳಿ ನೋಡ್ಬೇಕಂದ್ರೆ ಈಗ ಕಾಫಿ ಕುಡಿದ್ಮೇಲೆ ನೋಡ್ಬೇಕು ರೀ. ಮತ್ತು ಅದನ್ನು ಸ್ಟೀರ್ ಮಾಡ್ಕೊಳಕ್ಕೆ ಒಂದು ಸ್ಟಿಕ್ಕು ಕೊಟ್ಟಿರ್ತಾರೆ. ನೀವು ಅದನ್ನು ಸ್ಟಿಕ್ಕಿಲೆ ಸ್ಟೀರ್ ಮಾಡ್ಕೊಂಡು ನಿಮ್ಮ ಕಾಫಿ ರೆಡಿ ಮಾಡ್ಕೊಂಡು ನೀವು ಆನ್ the ಗೋ ಕುಡ್ಕೊತ ಹೋಗ್ಬೋದು. ಬಟ್ ನಾನು ಪ್ರಿಫರ್ ಮಾಡ್ತೇನೆ ನಿಮ್ಗೆ ವಿಸ್ತಾರ ಏರ್ ಇಂಡಿಯಾ ಫ್ಲೈಟ್ಸ್ ತಗೋರಿ ಅಂತ. ಯಾಕಂದ್ರೆ ಇವು ಭಾರಿ ಬೆಸ್ಟ್, ನಿಮ್ಗೆ ಕಾಂಪ್ಲಿಮೆಂಟ್ರಿ ಮೀಲ್ಸ್ ಪ್ರೊವೈಡ್ ಮಾಡ್ತಾರೆ.
ನಿಮ್ದು ಏನೇನು ತಿಂದಿದ್ದು ಐಟಮ್ ಇರುತ್ತಲ್ಲ, A to Z cabin crew ಬಂದು ಇಸ್ಕೊಂಡು ಹೋಗ್ತಾರೆ, ಒಂದು ಬಿಡಂಗಿಲ್ಲ. ಮತ್ತು ಇದನ್ನು ಹಿಂಗೆ ಮಡಿಚೆ, ಹಿಂಗೆ ಮಡಿಚೆ, ಹಿಂಗೆ ಹಾಕಿ ಇಷ್ಟ ಹಾಕ್ಬಿಟ್ರೆ ಲಾಕ್ ಆತು ನೋಡ್ರಿ ಇದು. ಇಷ್ಟ, ಮತ್ತೇನಿಲ್ಲ. ಈಗ ಮ್ಯಾಗಝಿನ್ ಹೋಲ್ಡ್ರ್ ಇರುತ್ತೆ. ಮತ್ತು ನಿಮ್ಗೆ ಇಲ್ಲಿ ಇನ್ಫೋಟೈನ್ಮೆಂಟ್ ತೋರ್ಸಬಿಟ್ಟೆ. ಈಗ ತಿರುಪತಿ ಮೇಲೆ ಫ್ಲೈ ಮಾಡತ್ತೇವೆ ನಾವು. ಇನ್ನೇನು ಒಂದು ಹತ್ತು ಹದಿನೈದು ನಿಮಿಷದಾಗ ಲ್ಯಾಂಡ್ ಆಕ್ಕೀವಿ. ಹಿಂಗೈತೆ ನೋಡ್ರಿ ಈಗಿನ ಪರಿಸ್ಥಿತಿ. ಅನೌನ್ಸ್ಮೆಂಟ್ ಆತ, ಲ್ಯಾಂಡ್ ಆಗೋಕ್ಕಿಂತ ಒಂದು ಹತ್ತು ನಿಮಿಷ ಮೊದಲು ನಿಮ್ಗೆ ವಾಶ್ರೂಮ್ದು ಹೋಗೋದಿದ್ರೆ ಹೋಗ್ಬರ ಅಂತೇಳಿ ಅನೌನ್ಸ್ಮೆಂಟ್ ಮಾಡ್ತಾರೆ. ಅಂದ್ರೆ ಅನೌನ್ಸ್ಮೆಂಟ್ ಮಾಡಿ ನೀವು ಏನರ ವಾಶ್ರೂಮ್ದು ಇದ್ರೆ ಹೋಗಿ ಬರ್ಬೋದು. ಯಾಕಂದ್ರೆ ಈಗ ಲ್ಯಾಂಡಿಂಗ್ ಆಗಾಕತ್ತೆ ಅಂದ್ರೆ ಯಾವುದೋ ಸಮಯದಾಗ ಲ್ಯಾಂಡಿಂಗ್ ಆಗ್ಬೋದು, ಅವ್ರಿಗೂ ಗೊತ್ತಿರಲ್ಲ. ಎ ಟಿ ಸಿ ಅಂದ್ರೆ ಏರ್ ಟ್ರಾಫಿಕ್ ಕಂಟ್ರೋಲ್ ಅವ್ರು ಇರ್ತಾರೆ, ಅವರು ಕ್ಲಿಯರೆನ್ಸ್ ಕೊಟ್ಮೇಲೆ ಲ್ಯಾಂಡ್ ಆಗುತ್ತೆ. ಅವ್ರು ಯಾವಾಗ ಕೊಡ್ತಾರಂತ ಅವ್ರಿಗೂ ಗೊತ್ತಿರಲ್ಲ. ಯಾವುದೋ ಸಮಯದಾಗ ಲ್ಯಾಂಡಿಂಗ್ ಆಗ್ಬೋದು. ಅದ್ರ ಸಂಬಂಧ ಇವ್ರು ಒಂದು ಟೈಮ್ ಕೊಡ್ತಾರೆ. ಆ ಟೈಮ್ದೊಳಗೆ ನೀವು ವಾಶ್ರೂಮ್ ಗೀಶ್ರೂಮ್ ಎಲ್ಲ ಯೂಸ್ ಮಾಡಿ ಇವೆಲ್ಲ ಏನೇನು ಇರ್ತಾವಲ್ಲ ಕ್ಯಾಬಿನ್ ಕ್ರೂ ಅವ್ರಿಗೆ ಕ್ಲಿಯರ್ ಮಾಡಕ್ಕೆ ಟೈಮಿಂಗ್ ಕೊಡ್ತಾರೆ. ಆಮೇಲೆ ರೆಡಿ ಟು ಲ್ಯಾಂಡ್ ಅಂತೇಳಿ ಅನೌನ್ಸ್ ಮಾಡ್ತಾರೆ. ಅವಾಗ ಇವನ್ನೆಲ್ಲ ವಿಂಡೋಸ್ ಎಲ್ಲ ಮ್ಯಾಲೆ ಮಾಡ್ಬೇಕು. ಮ್ಯಾಲೆ ಮಾಡಿ ನಾವೆಲ್ಲ ಸೀಟ್ ಬೆಲ್ಟ್ ಹಾಕೊಂಡು ಸುಮ್ಮನೆ ಕುಂದಿರ್ಬೇಕು. ನಿಮ್ಗೇನ್ರ ಏರ್ ಸಿಕ್ನೆಸ್ ಇದ್ರೆ ಇಂಥ ವಾಂತಿ ಮಾಡ್ಕೊಳಕ್ಕೆ ಬ್ಯಾ ಬ್ಯಾಗ್ ಕೊಟ್ಟಿರ್ತಾರೆ ರೀ, ವಾಂತಿ ಮಾಡ್ಕೋಬೋದು. ಮತ್ತು ಇಲ್ಲೇ ತಡ್ರಿ, ಇಲ್ಲೇ ಏನೇನು ಅದಾವ ತೋರಿಸ್ಲಿಲ್ಲಲ್ಲ. ಏರ್ ಇಂಡಿಯಾದ ಸೇಫ್ಟಿ ಪ್ರಿಕಾ ಇನ್ಸ್ಟ್ರಕ್ಷನ್ಸ್ ಅದಾವ ಇಲ್ಲಿ, ನೀವು ಪಾಸ್ ಮಾಡಿ ನೋಡ್ಕೋರಿ. ಮತ್ತು ಚಾರ್ಜಿಂಗ್ ನೋಡ್ರಿ, ಇಲ್ಲಿ ನಿಮ್ಗೆ ಒಂದು ಸಿ ಐತಿ, ಒಂದು ಯು ಎಸ್ ಬಿ ಐತಿ, ಮತ್ತು ಎರಡು U U S B Jack ಸಿಗ್ತಾವೆ. ಇಲ್ಲಿ ನೋಡ್ರಿ, ಇಲ್ಲೇ ಕರೆಕ್ಟ್ ತಿರುಪತಿ ಮೇಲೆ ಹಾರತ್ತೀವಿ. ಈಗ ಸಹ್ಯಾದ್ರಿ ಹಿಲ್ಸ್ ಕಾಣತ್ತೆ ನೋಡ್ರಿ ಇಲ್ಲಿ, ಇದೆಲ್ಲ ಸಹ್ಯಾದ್ರಿ. ಇಲ್ಲಿ ನೋಡ್ರಿ, ಇಲ್ಲ ಆ ಭಾಗದಿಂದ ಈ ಭಾಗಕ್ಕೆ ಬರಕ್ಕೆ ಬರೀ ಒಂದು ತಾಸು ಹತ್ತು ನಿಮಿಷ ತೊಗೊಂತ ನೋಡ್ರಿ Flight journey. ಅಂದ್ರೆ ನಾವು ಅರಬ್ಬಿ ಸಮುದ್ರ ಕಡೆ ಇದ್ದೀವಿ, ಈಗ ಬಂಗಾಳ ಕೊಲ್ಲಿ ಅಂತೇಳಿ ಬಂದೇವು. Ready to land. ಹ್ಞೂ ಟಚ್ ಡೌನ್ ಆದ್ವಿ.
ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಹೆಂಗೆ ಶೇಕ್ ಆಗತ್ತೆ. ಲ್ಯಾಂಡ್ ಅದೇವ್ರಿ, ಇಳಿಯಂಬರ್ರಿ. ನಮ್ದು ಒಂದು ಟ್ರೈನ್ ಟಿಕೆಟ್ ಅಪ್ಗ್ರೇಡ್ ಆಗ್ಬಿಟ್ಟೈತ್ರಿ. ಮತ್ತು ಅಣ್ಣ ಫುಲ್ ಖುಷಿ. ಈಗ ರಿಟರ್ನ್ ಟಿಕೆಟ್ ಹುಬ್ಳಿಯಿಂದ, ಏ ಸಾರಿ, ಚೆನ್ನೈಯಿಂದ ಹುಬ್ಳಿಗೆ ಅಪ್ಗ್ರೇಡ್ ಆಗೈತಿ. ಬರೀ ಅದು ಜರ್ನಿ ನೋಡೋಣ. ಬರೀ ರಶ್ ಐತಿ, ಇಳಿಯೋಣಂತ. ನೋಡ್ರಿ ಟೈಮಿಂಗು ಹನ್ನೆರಡು ಒಂಬತ್ತು. ಫೈನಲಿ ಹೊರಗೆ ಬಂದೀವಿ ರೀ. ಅರೈವಲ್ ಗೇಟ್ ನೋಡ್ರಿ ಇದು. ಬ್ಯಾಗೇಜ್ ಕ್ಲೇಮ್ ಅದು ಇರುತ್ತೆ. ನಾವು ಹೆಂಗೆ ಬ್ಯಾಗೇಜ್ ಕೊಟ್ಟಿರ್ಕಿಲ್ಲ, ಸುಮ್ಮನೆ ಕ್ಲೇಮ್ ಮಾಡೋದು ಏನಿಲ್ಲ. ಬರೀ ಹೊರಗೆ ಹೋಗೋಣ, ಮೆಟ್ರೋ ಹತ್ತಿ ಸಿಗ್ತಾನೆ. ಇಲ್ಲಿ ನೋಡ್ರಿ, ಇಲ್ಲ ಮೆಟ್ರೋಗೆ ಎಲ್ಲೆಲ್ಲಿ ಹೋಗೋದು ಅಂತೇಳಿ ಇದನ್ನ ಹಾಕ್ಯಾರ ಬೋರ್ಡ್. ಡಿಪಾರ್ಚರ್ ಬಂದು, ಈ ಸಾರಿ, ಅರೈವ್ ಆದೀವಿ ನಾವು. ಇನ್ನು ಎಕ್ಸಿಟ್ ಆಗೋಣ ಬರ್ರಿ, ಮೆಟ್ರೋ ಹತ್ತನ. ಲಗೇಜ್ ಎಲ್ಲ ಇಲ್ಲಿ ಬೆಲ್ಟಿಗೆ ಬರುತ್ತೆ. ಇದು ಟೂ ನಂಬರ್, ಬಟ್ ನಮ್ಮ ಫ್ಲೈಟದ್ದೆಲ್ಲ ಒನ್ ನಂಬರ್, ಒನ್ ನಂಬರಿಗೆ ಬಂದೈತಿ. ಹೋಗ್ಬರ್ರಿ. Flight journeys ಎರಡು ನಿಮ್ಗೆ ಚಲೋ ಅನ್ಸಾವ ಅಂತ ಅನ್ಕೋತೇನೆ ರೀ. ಈಗ ನಾವು ಏರ್ಪೋರ್ಟಿಗೆ ಹೋಗಿ, ಸಾರಿ, ಹೊರಗೆ ಹೋಗಿ ಮೆಟ್ರೋ ಹತ್ತೆ ನಾವು ಚೆನ್ನೈ ಸೆಂಟ್ರಲ್ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕು. ಮತ್ತು ಇನ್ನೊಂದು ಜರ್ನಿ ಸ್ಟಾರ್ಟ್ ಮಾಡಿ ನಾವು ಹುಬ್ಳಿ ಕಡೆ ಹೋಗ್ಬೇಕು. ಅದನ್ನು ನಮ್ಮ ಇನ್ನೊಂದು ಚಾನಲ್ ಆದಂಥ R C D inside it ಒಳಗೆ ನೋಡಿರ್ತಾರೆ ಅನ್ಕೊ ನೋಡಿರ್ತಾರೆ ಅಂತ ಅನ್ಕೋತೀನಿ.
ಮತ್ತು ನೋಡ್ರಿ, ಏನರ ಫ್ಲೈಟ್ ಟಿಕೆಟ್ದು ಬುಕ್ ಮಾಡತ್ತೀರ ಅಂದ್ರೆ ವಿಗೋ ನಿಮಗೆ ಭಾರಿ ಬೆಸ್ಟ್ ಇರುತ್ತೆ. ವಿಗೋನ ಚೂಸ್ ಮಾಡಿರಿ, ಯಾಕಂದ್ರೆ ಇದು world wide travel booking app. ನಿಮ್ಗೆ ಎಲ್ಲ ಕರೆನ್ಸಿ ಒಳಗೂ ಅವೈಲೇಬಲ್ ಐತಿ. ಬರ್ರಿ, ನೆಕ್ಸ್ಟ್ ವಿಡಿಯೋದಾಗ ಸಿಗೋಣಂತ.
ಸ್ಟುಡಿಯೋದಾಗ ಸಿಗೋಣಂತ. ಅಲ್ಲಿ ಮಟ್ಟ ಜೈ ಹಿಂದ್, ಜೈ ಕರ್ನಾಟಕ. ಮತ್ತು.